ಇಲ್ಲಿ ಯಾರೋ ದುಷ್ಕರ್ಮಿಗಳು ಕೆಲಸ ಮಾಡಿದಂಥದ್ದೊಂದು ಏನೋ ಒಂದು ಕುತಂತ್ರ ಐತಿ. ಈಗ ನಾವು ಗೋದಾವರಿ ಕಾರ್ಖಾನೆಗೆ ಅಷ್ಟೇ ಅಲ್ಲ, ಬಹಳಷ್ಟು ಕಾರ್ಖಾನೆಗಳಿಗೆ ನಾವು ಹೋಗಿದ್ವಿ. ಬಾಕಿ ಕೊಡಬೇಕು, ರೇಟ್ ಘೋಷಣೆ ಮಾಡ್ಬೇಕಂತ ಹೇಳಕ್ ಹೋಗಿದ್ವಿ. ಅಲ್ಲೆಲ್ಲ ರೈತರು ಮತ್ತು ಕಾರ್ಖಾನೆ ಆಡಳಿತ ಮಂಡಳಿ ಚರ್ಚೆ ಮಾಡಿ ಅದೆಲ್ಲ ವ್ಯವಹಾರಗಳೆಲ್ಲ ಕರೆಕ್ಟಾಗಿ ನಡೆದಾವ. ಗೋದಾವರಿ ಸಕ್ಕರೆ ಕಾರ್ಖಾನೆ ಯಾಕೆ ಕಲ್ಲು ಬಿತ್ತು? ಅಧಿಕಾರಿಗಳ ಪ್ರಶ್ನೆ ಮತ್ತು ಸರ್ಕಾರಕ್ಕೆ ಪ್ರಶ್ನೆ ನಮ್ದು. ನಾವಿನ್ನೂ 1 ಕಿಲೋಮೀಟರ್ ಹಿಂದ್ಗಡೆ ಇರುವಾಗನೇ ಅಲ್ಲಿ ಕಲ್ಲ ಹೊಡಿತಾರೆ ಯಾರೋ ಅಂದ್ರೆ ಅದೆಲ್ಲ ಫೋಟೋ ಗಿಟೋ ಎಲ್ಲ ನೋಡ್ಯಾರ. ಅದೇನು ಸರಿಯಾಗಿ ತಕ್ಷಣ ಅದನ್ನೆಲ್ಲ ಕ್ರಮ ಕೈಗೊಳ್ಬೇಕು. ಅದನ್ನ ಬಿಟ್ಟು ರೈತರ ಮೇಲೆ ಕೇಸ್ ಹಾಕಿರ್ಲ ನೀವು. ನಿನ್ನೆ ಒಂದು 10-12 ಹುಡುಗರ ಮ್ಯಾಗ ಅರೆಸ್ಟ್ ಮಾಡಿದ್ರಿ. ನಿಮ್ಮ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಒಂದೇ ಹೇಳುದು, ನಾವೇನು ಕಲ್ಲು ಹೊಡೆದು ಗಲಾಟೆ ಮಾಡೋರಲ್ಲ, ತಕ್ಷಣ ಹುಡುಗರ್ನ ಬಿಡುಗಡೆ ಮಾಡಬೇಕು ಒಂದು. ಇಲ್ಲಾಂದ್ರ ನಾವು ರೈತರೆಲ್ಲ ಜೈಲ್ಗೆ ಹೋಗಕ್ ರೆಡಿ ಇದೀವಿ. ನಾವು ಜೈಲ್ಗೆ ಹೋಗ್ತೀವಿ, ಜೈಲ್ದಾಗ ಇದ್ದು ಹೋರಾಟ ಮಾಡ್ತೀವಿ. ಆ ಸರ್ಕಾರಕ್ಕೆ ಮತ್ತು ಈ ಅಧಿಕಾರಿಗಳಿಗೆ ಅದು ಯಾವ ರೀತಿ ನ್ಯಾಯ ಕೊಡ್ತಾರೋ ಏನ್ ಮಾಡ್ತಾರೋ ನಾವು ಅದನ್ನ ನೋಡಕ್ ನಾವು ತಯಾರಿದೀವಿ ಇವತ್ತು.
ಸರ್, ಈ ಜನರ ಮೇಲೆ
ಒಂದು ಮಂದಿ ಅಂತ ಅನ್ನುವಂಥದ್ದು ಒಂದು ಈಗ ಬಂದೈತಿ. ಈಗ ಮುಖಂಡ್ರಿಲ್ಲ, ಮುಖಂಡ್ರು ಯಾರನ್ನು ತಗೊಂಡಿಲ್ಲ. ಈಗ ಆ ಹುಡುಗರನ್ನ ಬಂದ್ಸ್ಕೊಂಡ್ ಹೋಗ್ಯಾರ. ತಕ್ಷಣ ಹುಡುಗರನ್ನ ಈಗಾಗಲೇ ಬಿಡುಗಡೆ ಮಾಡಬೇಕು, ಕೇಸ್ ಎಲ್ಲ ವಾಪಸ್ ತೆಗಿಬೇಕು ಸರ್ಕಾರ ತಕ್ಷಣ. ಅದನ್ನ ನೋಡಿ, ಮುಧೋಳ ಹೋರಾಟ, ಕಬ್ಬು ಬೆಳೆಗಾರ ಹೋರಾಟ ಅಂದ್ರೆ ಇದು ರಾಜ್ಯಕ್ಕೆ ಒಂದು ಮಾದರಿಯಾಗಿರುವಂತದ್ದು.
ಸರ್.
ಕಾರ್ಖಾನೆಗಳಿಗೆ ಮತ್ತು ರಾಜಕಾರಣಿಗಳಿಗೆ ಒಂಥರ ಜ್ವರಣ ಬರ್ತಾ ಇಲ್ಲಿ ಹೋರಾಟ ಚಾಲೂ ಆತಂದ್ರ. ಆ ದೃಷ್ಟಿಯಿಂದ ರಾಜಕಾರಣಿಗಳು ಬಹುಶಃ ಇದರಲ್ಲಿ ಮೂಲ ತಂತ್ರಗಾರಿಕೆ ಇರಬಹುದು. ಆಮೇಲೆ ಕಾರ್ಖಾನೆ ಮಾಲಕರು ಮಾಡ್ತಕ್ಕಂಥ ಭಾರಿ ಇದು ಹಿಂಸೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನೆಲ್ಲ ನಾವು ರೈತರು ಒಪ್ಪುದಿಲ್ಲ. ನಾವು ಕಲ್ಲು ಹೊಡೆಯವರು ಅಲ್ಲ, ಈ ಬೆಂಕಿ ಹಚ್ಚೋರು ಅಲ್ಲ. ರೈತರಿಗೆ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮನೇ ನಮ್ದು. ಅದಕ್ಕಾಗಿ ನಾವು ಇಂಥ ಹೋರಾಟ ಯಾವಾಗೂ ನಮ್ದಿಲ್ಲ, ಇದಂತ ಹೋರಾಟ ನಾವು ಮಾಡಿಲ್ಲ. ನಾವು ಏನೇ ಕೇಳಿದ್ರು ರೈತರ ಪರ ನ್ಯಾಯ ಕೇಳೋರೆ ಹೊರತು ಇಂಥ ಗಲಾಟೆಗಳು ಅಥವಾ ಗದ್ದಲಗಳು ನಮ್ಮಲ್ಲಿ ಇಲ್ವೇ ಇಲ್ಲ.
ಇಲ್ಲೇ ಯಾಕ ಈ ರೀತಿ ಪರಿಸ್ಥಿತಿ ಸಮಸ್ಯೆ ಉದ್ಭವ ಆಯ್ತು ಅಂತಂದ್ರ, ನಾವು ಅವ್ರಿಗೆ ಬಾಕಿ ಕೊಟ್ಟ ಕಾರ್ಖಾನೆ ಚಾಲು ಮಾಡ್ರಿ ಅಂತ ಹೇಳಿದ್ವಿ ನಾವು. ಅವರು ಬಾಕಿ ಕೊಡ್ಲಾರ್ದ ಇಲ್ಲಿ ನಮ್ಮಂತೇಲಿ ಬಂದು ಮಾತುಕತೆ ಮಾಡ್ಲಾರ್ದ ಉದ್ದಟತನದಿಂದ ಕಾರ್ಖಾನೆ ಪ್ರಾರಂಭ ಮಾಡಿದ್ರ ಅವ್ರು. ಕಾರ್ಖಾನೆ ಪ್ರಾರಂಭ ಮಾಡಿದ ತಕ್ಷಣ ನಾವು ಅಲ್ಲೇ ಬಾಕಿ ಕ್ಲಿಯರ್ ಮಾಡ್ರಿ, ಆನಂತರ ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವು ಅಲ್ಲೇ ಮಾತುಕತೆ ಮಾಡಕ್ ಹೋದ್ವಿ. ಅಲ್ಲಿ ಮಾತುಕತೆ ಮಾಡಾಕ ಹೋದಾಗ ನಾವ್ ಇನ್ನೂ ದೂರ ಅದೀವಿ. ಅಲ್ಲಿ ಏನ್ ಮಾಡಿಬಿಟ್ಟಾರ ಅವರು, ಅಲ್ಲಿ ಗೋಕಾಕದಿಂದ ಜನರನ್ನ ಕರ್ಸ್ಯಾರು, ಅಲ್ಲೆಲ್ಲ ಗುರ್ಲಾಪುರದಿಂದ ಜನರನ್ನ ಕರ್ಸ್ಯಾರು. ಹಿಂಗೆಲ್ಲಾ ಜನರನ್ನ ನಮ್ಮ ವಿರುದ್ಧ ಅಲ್ಲಿ ನಿಂದಿಸ್ಬಿಟ್ಟಾರ. ಮುಂಚಿತವಾಗಿ ಏನೋ ಪ್ಲಾನ್ ಮಾಡಿದಾರ ಅವ್ರು. ನಮಗ ಅದು ಯಾವ್ದು ಪ್ಲಾನ್ ಗೊತ್ತಿಲ್ಲ. ನಾವು ಅವ್ರ ಜೋಡಿ ಮಾತುಕತೆ ಮಾಡೋ ಸಲುವಾಗಿ ಹೋದವ್ರು ನಾವು. ಅವ್ರು ಆ ರೀತಿ ಜನರನ್ನ ನಿಂದಿರ್ಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರ ಮುಂದದಾರ. ಆ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ತಮ್ಮ ಗಾಡಿ ತರ್ಬ್ಯಾರು, ಬ್ಯಾರಿಕೇಡ್ ಹಾಕಿದಾರು, ಅಲ್ಲಿ ಸಾಲಿಗೆ ಪೊಲೀಸರು ನಿಂತಾರು. ಈಚೆ ಕಡೆ ಮಗ್ಗಲ್ ದೂರ ನಮ್ ಜನ ಅದಾರ, ಅವ್ರ ಆಚೆ ಕಡೆ ನಮ್ ಜನರಿಗಿಂತ ಹೆಚ್ಚ ಅವ್ರ ಆಚೆ ಕಡೆ ಜನ ಅದಾರ. ಅವ್ರ ಅಲ್ಲಿ ನಿಂತ ಸಂದರ್ಭದಾಗ ಏಕದಮ್ ಅವ್ರ ಕಲ್ಲು ಒಗ್ಯಾಕ ಚಾಲು ಮಾಡ್ಯಾರ. ಆ ಕಲ್ಲು ಬಂದ ಅಡಿಷನಲ್ SP ಅವ್ರಿಗೆ ಬಡ್ದೈತಿ, ಮುಂದ ನಮ್ಮ ಜನರಿಗೂ ಬಡ್ದೈತಿ. ನಮ್ಮ ಟ್ರ್ಯಾಕ್ಟರ್ಗಳು ಹೋಗಿದ್ವು ಅಲ್ಲಿ. ಆ ಟ್ರ್ಯಾಕ್ಟರ್ಗಳಿಗೆ ಕಲ್ಲು ಒಗ್ಯಾಕತ್ತಾನ ಟ್ರ್ಯಾಕ್ಟರ್ದವ್ರು ಬರ್ರತ್ತ ತಿರ್ಕೊಂಬಂದ್ರ ಅವ್ರು ನಮ್ ಇದ್ರಿಗೆ ಬಂದ್ರ ನಾವ್ ಇನ್ನ ದೂರದ ಇದೀವಿ.
ಯಾಕ್ರಪ್ಪ ಟ್ರ್ಯಾಕ್ಟರ್ ಯಾಕೆ ತಗೊಂಬಂದ್ರಿ ಅಂದ್ರೆ, ಇಲ್ರಿ ಅಲ್ಲಿ ಕಲ್ಲು ಹೋಗಿ ಹಾಕ್ತಾರ ಅಂತೇಳಿ ಅಂದ್ರ. ನಾವ್ ಹಂಗ ಬಿಡ ಬಿಡ ಮುಂದ್ ಹೋದ್ವಿ. ಮುಂದ್ ಹೋಗಿ ಅಲ್ಲಿ ನೋಡ್ತೀವಿ, ಎಲ್ಲಾ ಭಯಂಕರ ದಾಂಧಲೆ ನಡೆಸಿಬಿಟ್ಟಿದ್ರು. ಅಟ್ಟ ತನಗೊಡ್ದ ನಮ್ಮ ಮಂದಿ ಎಲ್ಲ ಇಲ್ಲೇ ಐತಿ, ಅಲ್ಲಿ ಎಲ್ಲ ಉರಿ ಹತ್ತಿ ಬಿಟ್ಟಿತ್ತದ. ಮತ್ತ ನಮ್ಮ ಜನ ಅಷ್ಟು ದೂರ ಅಲ್ಲಿ ಕೇನಾಡಿನಾಗ ಅಷ್ಟು ದೂರ ಹೆಂಗ್ ಹೋಗ್ತಾರ್ರಿ? ನಮ್ ಜನ ಇಲ್ಲೇ ಅದಾರ, ಪೊಲೀಸರು ಅದಾರು, ಎಲ್ಲಾ ಇಲ್ಲೇ ಅದಾರ.
ಅಂದ್ರೆ ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಕೆಲಸ.
1 ಕಿಲೋಮೀಟರ್ ಪೂರ್ವ ನಿಯೋಜಿತ ಸಂಚು. ಪೆಟ್ರೋಲ್ can ಒಯ್ಯನು ಅಲ್ಲಿ ಜನ ಪೆಟ್ರೋಲದ್ದು ಬೆಳಿಗ್ಗೆ ಔಷಧ ಹೊಡಿತಾರಲ್ಲ, ಆ ಕ್ಯಾನ ಹಿಂದ್ ಹಾಕೊಂಡು ಬಂದಿದ್ರು ಅಂತೇಳಿ ಹೇಳಿದ್ರ ನಮಗ. ಆದ್ರ ನಾವೇನ್ ನೋಡಿಲ್ಲ ಅದನ್ನ. ಆ ರೀತಿ ಮತ್ತ ಅಷ್ಟು ಬೇಗ ಉರಿ ಹತ್ತಬೇಕಾತಂದ್ರ ಸ್ವಲ್ಪ ಏನಾದ್ರು ಸ್ಪ್ರೇ ಆಗಿರ್ಬಹುದು ಅಂತೇಳಿ ನಮಗೂ ಅನಸ್ತೈತಿ. ಆದ್ರ ಕ್ಯಾನ್ ಅದು ನಾವೇನು ನೋಡಿಲ್ಲ. ಆದ್ರ ಆ ರೀತಿ ದಗ್ದಗ್ಸಾಕ ಚಾಲು ಆತದ. ಈ ರೀತಿ ದಾಂದ್ಲಿ ಆತ. ಆದ್ರ ಹಿಂದ್ ಒಮ್ಮೆ ಇದೇ ರೀತಿ ನಾವು ಇಲ್ಲಿ ಟೆಂಟ್ ಹಾಕೊಂಡು ಹೋರಾಟ ಮಾಡಾಕ್ತಿದ್ವು. ಹೋರಾಟ ಮಾಡೋ ಸಂದರ್ಭದಾಗ ನಮ್ಮನ್ನ ಮೊಂಟ್ರ ರೈತರು ನಮ್ಮನ್ನ ಕರೆದರ್ರಿ. ರಾತ್ರಿ ಅಲ್ಲೊಂದು ಫಂಕ್ಷನ್ ಇತ್ತ, ಅವ್ರು ಕರೆದ ನಮ್ಮನ್ನ ಊಟಕ್ಕೆ ಬರ್ರಿ ಅಂತಂದ್ರ, ನಾವು ಊಟಕ್ಕೆ ಬರುದಿಲ್ಪ ಅಂತ ಹೇಳಿ ಅಂದಿವಿ ನಾವು. ಇಲ್ರಿ ಅಲ್ಲೇ ಮಾತಾಡೋಣ ಬರ್ರಿ ಅಂತಂದ್ರ, ನೀವು ಹೋರಾಟಕ್ಕೆ ಬರ್ತನಂದ್ರ ಊಟಕ್ಕೆ ಬರ್ತೀವಿ ನಾವು, ಇಲ್ಲಂತಂದ್ರ ನಾಳೆ ನಾವು ಟೆಂಟ್ ಕಿತ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ ನಾವು. ಏ ಇಲ್ಲ ಬರ್ರಿ ಬರ್ರಿ ಅಂತಂದ್ರು. ಇಡೀ ಊರ್ ಮಂದಿನ ಕೂಡಿತ್ತು, ಬೇರೆ ಬೇರೆ ಊರ್ ಮಂದಿನೂ ಬಂದಿದ್ರ ಅಲ್ಲಿ. ನಾವ್ ಅಲ್ಲಿ ಊಟ ಮಾಡೋಕ್ಕಿಂತ ಮೊದಲು ಅವ್ರ ಕಂಡೀಷನ್ ಮಾಡಿದ್ವಿ, ಈಗ ನಾವ್ ಇಲ್ಲಿ ಹೋರಾಟ ಮಾಡಾಕ್ತಿದ್ವಿ, ನಿಮ್ದು ಬೆಂಬಲ ಇದ್ರ ಹೇಳ್ರಿ, ನಾವು ತಪ್ಪು ಮಾಡಾಕ್ತಿದ್ರ ಅಂದ್ರ ಹೇಳ್ರಿ, ನಾವ್ ಹಿಂದಕ್ಕೆ ತಕ್ಕೋತೀವಿ, ಇಲ್ಲ ಅಂತಂದ್ರ ನೀವು ಬರ್ತನಂದ್ರ ಮಾಡ್ತೀವಿ ಅಂತ ಅಂದಿವಿ. ಏ ಇಲ್ರಿ ನಾವು ಅದ್ರೊಳಗ ಭಾಗವಹಿಸ್ತೀವಿ ಅಂತೇಳಿ ಅಂದ್ರ ಅವ್ರು. ಸಾಯಂಕಾಲ ಅವ್ರ ಜೋಡಿ ಮಾತಾಡಿ ನಾವು ಬಂದಿವು. ಮುಂಜಾನೆ ನಾವು ಇಲ್ಲೇ ಟೆಂಟ್ನ್ಯಾಗ ನಾವು ಕೂತಿದ್ವಿ. ಅಲ್ಲೇ ಎಲ್ಲಾರು ಗಾಡಿ ಹೇರ್ಕೊಂಡು ತಗೊಂಡ್ ಬಂದ್ರ. ಅಲ್ಲಿ ತಗೊಂಡ್ ಬಂದ ಕೂಡ್ಲೆ ಅಲ್ಲಿ ಜನ ಏನ್ ಇತ್ತಲ್ಲ ಊರಾಗ, ಹೆಣ್ಮಕ್ಳು ಸಹಿತ ಬುತ್ತಿ ಕಟ್ಕೊಂಡು ದಗದಕ್ ಹೋಗವ್ರು ರಸ್ತಾದಾಗ ಕೂತಿದ್ರ.
ನಿರಾಣಿ ಫ್ಯಾಕ್ಟ್ರಿ
ಆ ಗಾಡಿ ಹೇರ್ಕೊಂಡ್ ಬಂದ ಕೂಡ್ಲೆ ಆ ಜನ ಎಲ್ಲ ಹೋರಾಟ ಮಾಡಿ ಆ ತರಿಬಿ ಆ ಹೋರಾಟನ ಅಲ್ಲಿಗೆ ಇದನ್ ಮಾಡಿದ್ರ. ಅಂತ ಸಂದರ್ಭದೊಳಗ SP ಅವ್ರು ಬಂದಿದ್ರು. ಈಗೇನ್ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ಟೈಪ್ ಇತ್ತಲ್ಲ ಅದೇ ಟೈಪ್ ಇತ್ತು ಅಲ್ಲಿಯೂ. ಅವಾಗ ಕಾರಜೋಳ ಅವ್ರು ಇದ್ರ ಅಲ್ಲಿ. ಕಾರಜೋಳ ಅವ್ರು ಬೆಂಗಳೂರಾಗಿದ್ರು, ಇಲ್ಲಿ ಇದ್ದಿದ್ದಿಲ್ಲ ಅವ್ರ. ಅವ್ರ ಏನ್ ಹೇಳಿದ್ರು, ಅಲ್ಲಿ ರೈತರಿಗೆ ಯಾರಿಗೂ ಏನು ಧಕ್ಕೆ ಹಚ್ಚಬೇಡ್ರಿ, ನೀವು ಸುಮ್ಮಿರ್ರಿ ಅಂತ ಹೇಳಿ ಅವರು ಆದೇಶ ಮಾಡಿದಾರ. ಅವಾಗ SP ಅವರು ಸೀದಾ ಮುಧೋಳಕ್ ಬಂದ್ರು. ಬಂದ ಕೂಡ್ಲೆ ಅವ್ರ ನಮ್ಮ ಹೋರಾಟ ಅವತ್ತು ಸಕ್ಸಸ್ ಆತ.
ಅಂದ್ರೆ ಇವತ್ತು ನೀವು ಹೇಳ್ತಿರೋದು ಇದನ್ನ ಸಂಧಾನ ಮಾಡಿ ಎಲ್ಲರೂ ಕೂಡ ಜಿಲ್ಲಾಡಳಿತ ಅದರ ಜೊತೆಗೆ ಸಂಧಾನ ಮಾಡಿದ್ರೆ ಈ ರೀತಿ ಘಟನೆ ಆಗ್ತಿಲ್ಲ ಅನ್ನುವಂಥದ್ದನ್ನ ಹೇಳ್ತೀರಿ.
ಇದನ್ನ ಇವರು ನಮ್ಮ ಉಸ್ತುವಾರಿ ಅವರು ಮುಂದೆ ನಿಂತ ಇದನ್ನ ಸಂಧಾನ ಮಾಡಿ ಬಗೆಹರಿಸಿದ್ರ ಈ ಘಟನೆ ಹಾಕಿದ್ದಿದ್ದಿಲ್ಲ. ಅವರು ಮೇನ ಹೊರೆ ಅವ್ರದ ಇದೆ. ಯಾಕಂತಂದ್ರ ಹಿಂದೆ ನಾವು ಹೋದ ವರ್ಷ ಕಾರ್ಖಾನೆ ಪ್ರಾರಂಭ ಮಾಡುವಾಗ ಅವರು ಹೇಳಿ ನಮ್ಮನ್ನ ಹಿಂದಕ್ಕೆ ಸರಿಸಿದ್ರ. 15 ದಿವಸ ಅವ್ರಿಗೆ ಅವಕಾಶ ಕೊಡ್ರಿ ಅಂದ್ರ ನಾವು 15 ದಿವಸ ಅವ್ರಿಗೆ ಅವಕಾಶ ಕೊಟ್ಟು ಅವ್ರ ಕಾರ್ಖಾನೆ ಪ್ರಾರಂಭ ಮಾಡಿದ್ರು. ಅವತ್ತಿನಿಂದ ಇವತ್ತಿನ ತನಕ ಅವ್ರು ಒಂದು ಪೈಸಾನು ಹಾಕಲಿಲ್ಲ.
ಬಾಕಿ
ಈಗ ಅದರ ಬದಲೆಲ್ಲ ಮತ್ತೆ ಹೋರಾಟ ನಡೆದಾಗ ಅವ್ರಿಗೆ ಹೇಳಿದ್ವಿ ನಾವು, ನೀವ ಅವತ್ತು ಹೇಳಿ ನಮ್ಮನ್ನ ಟೈಮ್ ಕೊಡಿಸಿದ್ರಿ, ಅದ ಬಾಕಿ ಇನ್ನ ಇಲ್ಲಿ ತನಕ ಉಳ್ದೈತಿ ಅಂತ ಹೇಳಿ ಅಂದಿವಿ ನಾವು. ಇವತ್ತನು ಅವ್ರು ಏನ್ ಮಾಡಿದ್ರು ಅಂತಂದ್ರ, ಇಲ್ಲ ಅವ್ರ 4 ದಿನದಾಗ ಕೊಡ್ತಾರು, ಅವಕಾಶ ಕೊಡ್ರಿ ಅವ್ರಿಗೆ ಕಾರ್ಖಾನೆ ಪ್ರಾರಂಭ ಮಾಡಾಕ ಕೊಡ್ರಿ ಅಂತ ಹೇಳಿದ್ರ. ಈಗೂ ಬಾಕಿ ವಸೂಲ್ ಮಾಡಿ ಕೊಡ್ಲಿಲ್ಲ ಅವ್ರು ನಮಗ.
ಹೋರಾಟ ಮಾಡಿ ತಗೋರತ್ ಹೇಳ್ಯಾರ.
ಈ ರೀತಿ ಮತ್ತ ಹಿಂದೆ ನಾವು ಒಮ್ಮೆ ಕೇಳಾಕ್ ಹೋದಾಗ, ಇಲ್ಲ ನೀವು ಹೋರಾಟ ಮಾಡೋದೈತಿ, ನೀವು ಹೋರಾಟ ಮಾಡ್ರಿ ಅಂತ ಹೇಳಿದ್ರ. ನಾವು ಇಲ್ಲಪ್ಪ, ನೀವು ಹೋರಾಟ ಮಾಡ್ಬೇಡ್ರಿ, ಬೀದಿಗೆ ಬರ್ಬೇಡ್ರಿ, ಅದೇನಿದ್ದದ್ ನಾ ನೋಡ್ತಾನಂತ ಅನ್ಬೋದಾಗಿತ್ತು ಅವ್ರ. ಅದನ್ನ ಅನ್ಲಿಲ್ಲ. ಈಗ ಅವರು ಆ ರೀತಿ ಮಾಡಿದ್ಕನ ಇದೆಲ್ಲ ಘಟನೆ ಆಗಾಕ ಕಾರಣ. ಈಗ ಒಟ್ಟೆ ನಿನ್ನೆ ನಾವು ಪೊಲೀಸ್ ಸ್ಟೇಷನ್ ಹೋಗಿದ್ವಿ. ಆ ಕೇಸ್ ಏನಾಗೈತಿ ಏನಿಲ್ಲ ಅನ್ನೋದು ನಮಗ್ ಗೊತ್ತಿದ್ದಿದ್ದಿಲ್ಲ. ನಾವು ಅವ್ರ ಜೋಡಿ ಮಾತುಕತೆ ಮಾಡಿ ನಾವು ಬಂದ್ವು. ನಮ್ಮ ವಕೀಲರಿಗೆ ಹೇಳಿದ್ವಿ ನಾವು. ಅವರೆಲ್ಲ FIR copy ತಕೊಂಬಂದು ಕೂತಿದ್ರಲ್ಲಿ. ಅವ್ರಂತೇಳಿ ಹೋದ್ವಿ ನಾವು. ಹೋಗಿ ಕೂತಾಗ ಅವ್ರ FIR ದೊಳಗೆ ಏನೈತೆ ಅನ್ನೋದು ಎಲ್ಲ ಓದಿ ನಮಗೆ ಹೇಳಿದ್ರ. ಹೇಳಿದಾಗ ಇವರು ಯಾರೋ ಕಿಡಿಗೇಡಿ ಮಾಡ್ಯಾರ ಅಂತೇಳಿ ಅವರ ಮಂತ್ರಿಗಳು ಹೇಳ್ಯಾರ, ಮತ್ತ ಸಕ್ಕರೆ ಮಂತ್ರಿನೂ ಹೇಳ್ಯಾರ, ಮತ್ತ ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ಹೇಳ್ಯಾರ ಯಾರೋ ಕಿಡಿಗೇಡಿ ಮಾಡ್ಯಾರ ಅಂತೇಳಿ. ಆದ್ರ ಇವತ್ತು ನಾವು FIR copy ಓದಿ ನೋಡಿದಾಗ ಎಲ್ಲಾ ನಮ್ಮ ಹೆಸರದಾವ. ಅಂದ್ರ ನಾವ ಕಿಡಿಗೇಡಿಗಳು ಅದಿವಲ್ಲ. ಅದಕ್ಕ ನಾವು ಎಲ್ಲಾರು ಮುಖಂಡರು ಕೂಡಿ ಮಾತಾಡ್ಕೊಂಡ ಇಲ್ಲಿ ಕೂಡಿದ್ದ ಯಾವ ಕಾರಣಕ್ಕಂತಂದ್ರ, ನಾವು ಕಿಡಿಗೇಡಿಗಳು ಅದೀವು, ನಾವ ಆ ಕೆಲಸ ಮಾಡಿದೀವು, ನಾವು ಅರೆಸ್ಟ್ ಹಾಕಿವು, ನಾವು ಇವತ್ತು ಜೈಲ್ ಬರೋ ಮಾಡ್ರಿ ನಮ್ಮನ್ನ, ನಾವು ಜೈಲ್ ಬರೋ ಮಾಡ್ತೀವಿ, ನಮ್ಮನ್ನ ಅರೆಸ್ಟ್ ಮಾಡ್ರಿ ಅಂತೇಳಿ ನಾವ್ ಎಲ್ಲಾರು ಕೂಡಿದೀವಿ.